ಸಿದ್ಧಿವಿನಾಯಕ ಸ್ವಾಮಿಗೆ. ಭಾಗಂ ದೇವೇಭ್ಯೋ ವೃದ್ಧಾತ್ಯಾಯನ್ ಬಂಧರ್ಮಾಸ್ತರತೆ ದೀರ್ಘಮಾಯುಃ. ಶತಮಾನಂ ಪ್ರತಿಷ್ಠತಿ. ಒಳ್ಳೆದಾಗಲಿ, ಎಲ್ಲವೂ ಹೂವೆತ್ತಂಗೆ ಆಗಲಿ, ಸಕ್ಸಸ್ ಆಗಲಿ. ಒಳ್ಳೆ ಹೆಸರಿಟ್ಟಿದ್ದೀರ, ಆಂಜನೇಯ ಅಪರಾವತಾರದ ಹೆಸರಿಟ್ಟಿದ್ದೀರ. ಒಳ್ಳೆದಾಗಲಿ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಈ ಕಡೆ ಬನ್ನಿ.
ಪ್ರೊಡ್ಯೂಸರ್ ಸರ್, ಮುಂದೆ ಬನ್ನಿ.
ಸ್ವಲ್ಪ ನೀವು ಹಂಗೆ ಬನ್ನಿ.
ಸರ್, ಪ್ರೊಡ್ಯೂಸರ್ ಸರ್, ಮುಂದೆ ಬನ್ನಿ.
ಸರ್, ಇಲ್ಲಿ ನೋಡಿ.
Okay sir.
ಹಂಗೆ.
ತೊಗೊಳ್ಳಿ, ತೊಗೊಳ್ಳಿ.
Okay sir.
Okay sir, ಎಲ್ಲ ಈ ಕಡೆ ಬಂದ್ಬಿಡಿ. ಹೀರೋ ಹೀರೋಯಿನ್ ಮಾತ್ರ ಬಿಟ್ಟು ಎಲ್ಲ ಹಿಂದೆ ಬನ್ನಿ.
ಹೋಗ್ಬಿಡಿ.
ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಸಿನಿಮಾ ಮಹೋತ್ಸವ ಮುಹೂರ್ತ ಪೂಜಾಖ್ಯಂ ಕರ್ಮ ಕರಿಷ್ಯೆ ಸಕಲ ಕಾರ್ಯ.
ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಪಿಂಗಾಕ್ಷ ಅಂತ ಸಿನಿಮಾ ಮುಹೂರ್ತ ನಡೆಯುತ್ತೆ. ಸಿನಿಮಾ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲು ಈ ಮಾಧ್ಯಮದ ಯಾರು ಮಾತಾಡ್ತೀರಾ?
ಎಲ್ಲ ಗೆಸ್ಟ್ಗಳಿಗೆ, ಅತಿಥಿಗಳು ಎಲ್ಲರಿಗೂ ನಮಸ್ಕಾರ. ಸೊ ಈ ಥರ ಶುಭಾಶಯ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು. ತುಂಬ ಖುಷಿ ಆಗ್ತಾಯಿದೆ. ಸೊ ಈ ಸಿನಿಮಾ ಬಂದ್ಬಿಟ್ಟು ಪಿಂಗಾಕ್ಷ ಅಂತ ಟೈಟಲ್ಲು. ಸೊ ಇದು ಹಾರರ್ ಚಿತ್ರ ಇದು. ಸೊ ಸಿನಿಮಾ ಏನು ಅಂದರೆ, ಒನ್ ಲೈನಲ್ಲಿ ಹೇಳಬೇಕು ಅಂದರೆ, ಒಂದು ಫ್ಯಾಮಿಲಿ, ಅಂದರೆ ಒಬ್ಬ ಹೀರೋ ಒಂದು ದುಷ್ಟಶಕ್ತಿಯಿಂದ ಅಟ್ಯಾಕ್ ಆಗಿರೋ ಫ್ಯಾಮಿಲಿನ ಯಾವ ಥರ ಕಾಪಾಡ್ಕೊತಾನೆ, ಅದಕ್ಕೆ ದೈವಶಕ್ತಿ ಯಾವ ಥರ ಸಪೋರ್ಟ್ ಮಾಡುತ್ತೆ ಅನ್ನೋದು ಸಿನಿಮಾ ಒಂದೊಂದು.
ಎಲ್ಲೆಲ್ಲಿ ನಡೆಯುತ್ತೆ ಶೂಟಿಂಗ್?
ಬೆಂಗಳೂರು, ಕರ್ನಾಟಕ, ಕೇರಳ, ಕರ್ನಾಟಕ, ಕೇರಳ ಅಂತ. ಕರ್ನಾಟಕದಲ್ಲಿ ಮಂಗಳೂರು, ಚಿಕ್ಕಮಗಳೂರು, ಕೇರಳದಲ್ಲಿ ಅಲಪ್ಪಿ, ಮುನ್ನಾರ್ ಅಂತ.
ಇದು ವಾಮಾಚಾರ ಬರುತ್ತಾ ಇದರಲ್ಲಿ? ಹೆಂಗೆ ಇದು ಎಲ್ಲ?
ವಾಮಾಚಾರ ಬರುತ್ತೆ, ದುಷ್ಟಶಕ್ತಿ ಬರುತ್ತೆ, ದೆವ್ವನೂ ಇರುತ್ತೆ. ಸಿನಿಮಾ ಪೂರ್ತಿ ಫ್ಯಾಮಿಲಿ ಎಂಟರ್ಟೈನಿಂಗ್ ಇರುತ್ತೆ, ಲವ್ ಸ್ಟೋರಿ ಇರುತ್ತೆ, ಕಾಮಿಡಿ ಇರುತ್ತೆ, ಎಲ್ಲ ಎಲ್ಲ ಮಿಕ್ಸಪ್, ಆ್ಯಕ್ಷನ್ ಇರುತ್ತೆ, ನಾಲ್ಕು ಸಾಂಗ್ಸ್ ಇರುತ್ತೆ.
ಬೇರೆ ಸಹ ಯಾರೋ ಇದ್ದಾರೆ.
ಪಿಂಗಾಕ್ಷರ ಕರ್ನಾಟಕದಲ್ಲಿ ಇನ್ನೊಂದು ಸು ಫ್ರಮ್ ಸೋ ನಮ್ಮ ಕನ್ನಡ ಏನು ಇವಾಗ ಸಕ್ಸಸ್ ಆಯಿತು, ಆ ಥರ ಆಗಬೇಕು ಅನ್ನೋದೇ ಎಲ್ರಿಗೂ ಆಸೆ. ಫಸ್ಟ್ ಟೈಮ್ ಡೆಬ್ಯೂ ಡೈರೆಕ್ಟರ್ ಬರೋದು ಆರ್ಟಿಸ್ಟು ನಮ್ಮ ಹೀರೋನು ಡೆಬ್ಯೂನೇ ಫಸ್ಟು ಆಂಧ್ರ ಪ್ರದೇಶ. ತೆಲುಗು, ಕನ್ನಡ ಎರಡು ಲ್ಯಾಂಗ್ವೇಜಲ್ಲೂ ಮಾಡ್ತಾ ಇರೋದು. ಒಳ್ಳೆ ಸಕ್ಸಸ್ ಕೊಡಬೇಕು. ಪ್ರತಿಯೊಬ್ಬರು ನಿಮ್ಮ ಆಶೀರ್ವಾದ ಇದ್ದೇ ಇರಬೇಕು ಪ್ರಮೋಷನ್.
ಸರ್, ಸಿನಿಮಾ ಅಂದಮೇಲೆ ನಾವು ಮಾಧ್ಯಮದವ್ರು ವೆರಿ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಇದ್ದರೆ ಡೆಫಿನೆಟ್ ರೀಚ್, ಜನಕ್ಕೆ ರೀಚ್ ಆಗಬೇಕು, ನೀವೇ ಇಂಪಾರ್ಟೆಂಟ್. ಸೊ ನಮ್ಮ ಪ್ರಯತ್ನ ನಾವು ಪಡ್ತಾ ಇದೀವಿ, ಇನ್ನು ಜನಗಳು ಹಾರೈಸ್ಬೇಕು, ಅದನ್ನು ನೀವು ಜನಗಳಿಗೆ ತಗೊಂಡೋಗ್ಬೇಕು.
ಕಲಾವಿದರ ಡೀಟೇಲ್ಸ್ ಸಹ ಕಲಾವಿದ
ಸರ್, ಕಲಾವಿದರು ಸರ್, ಇವರು ಅವಿನಾಶ್ ಅವರು, ಲೋಹಿತ್ ಅಶ್ವ ಅಂತ, ಲೋಹಿತ್ ಅಶ್ವ, ಶರತ್ ಲೋಹಿತ್ ಅಶ್ವ, ರಂಗಾಯಣ ರಘು ಅವ್ರು ರಂಗಾಯಣ ರಘು, ಮತ್ತು ನಾಗಮಹೇಶ್ ಅಂತ ತೆಲುಗು ಆರ್ಟಿಸ್ಟ್,
ಪ್ರಿಯ
ಮೋಕ್ಷ ಅಂತ ಒಬ್ರು ಇದ್ದಾರೆ.
ಇಲ್ಲೇ ಇದ್ದಾರೆ. ಹಾಂ, ಹೇಳಿ.
ಮಲಯಾಳಿ ಆರ್ಟಿಸ್ಟ್ ಬಾಲರಾಜ್ ವಾಡಿ ಅವರು ಇದ್ದಾರೆ, ವರ್ಧಾನ್ ಇದ್ದಾರೆ.
ಎಲ್ಲ ಮಿಕ್ಸ್ ಸರ್, ಕನ್ನಡ, ತೆಲುಗು ಎಲ್ಲ ಎಲ್ಲ ಲ್ಯಾಂಗ್ವೇಜ್
ವರ್ಧಾನ್, ಬಾಲರಾಜ್ ವಾಡಿ ಅವರು, ರಂಗಾಯಣ ರಘು ಅವರು, ಅವಿನಾಶ್ ಅವರು, ಮತ್ತು ಶರತ್ ಲೋಹಿತ್ ಅಶ್ವ ಅವರು, ನಾಗಮಹೇಶ್, ಎಲ್ಲ
ಎರಡೇ ಭಾಷೆಯಲ್ಲಿ ಬರ್ತಾ ಇದೆಯಾ?
ಸರ್.
ಕನ್ನಡ ಮತ್ತು ತೆಲುಗು ಎರಡು ಭಾಷೆಯಲ್ಲಿ ಬರ್ತಾ ಇದೆ.
ಕನ್ನಡ, ಹಿಂದಿ ಬಿಟ್ಟು ಬೇರೆ ನಾಲ್ಕು
ಪ್ಯಾನ್ ಇಂಡಿಯಾ.
ಇದು ಟೈಟ್ಲು ಎಲ್ಲಿ ಹುಡುಕಿದ್ರಿ
ಸರ್ ಹುಡ್ಕೋದೇ ಇಲ್ಲ. ನಾನು ಹನುಮಾನ್ ಬರ್ತಾನೆ.
ಇಲ್ಲ, ಗೊತ್ತು ಅವ್ರಿಗೆ ಹೆಂಗೆ ಇದಾಯ್ತು.
ಸೊ ಹನುಮಾನ್ ಬರ್ತಾನೆ. ಸೊ ನನಗೂ ದೇವ್ರ ಸಿನಿಮಾದಲ್ಲಿ ಹನುಮಾನ್ ಆಂಜನೇಯ ಸ್ವಾಮಿ ಇರೋದಕ್ಕೆ, ಅಂದರೆ ದೈವಶಕ್ತಿಯನ್ನು ತೋರಿಸ್ತಾ ಇರೋದಕ್ಕೆ. ಸೊ ಮಾಮೂಲಿಯಾಗಿ ಎಲ್ಲರಿಗೂ ಹನುಮಾನ್ ಅಂದರೆ ಎಲ್ಲ ಗೊತ್ತಿರೋ ವಿಷಯನೇ. ಹೊಸದಾಗಿ ಸಂಸ್ಕೃತದಲ್ಲಿ ಇರೋ ಈ ವಿಷಯ, ಈ ಹೆಸರು ಗೊತ್ತಾಗಲಿ ಅಂತ. ಸೊ ಪಿಂಗಾಕ್ಷ ಅಂದರೆ ಕೆಂಪು ಕಣ್ಣಿನ ಆಂಜನೇಯ ಸ್ವಾಮಿ ಅಂತ. ಸೊ ಆ ಕೋಪ ಆ ಇದಿರುತ್ತೆ ಅಂತ. ಸೊ ಆ ಟೈಟ್ಲಿಗೆ ನಮ್ಮ ಸಿನಿಮಾ ಸಬ್ಜೆಕ್ಟ್ಗೆ ಅದು ಆಪ್ಟಾಗಿತ್ತು. ಸೊ ಅದರಿಂದ
ಎಲ್ಲ ಹೀರೋ ಕೋಪ ಇರುತ್ತೆ.
ಮಾಡ್ತಾ ಇದ್ದೀವಿ. ಹರಿಣಿ ಅಂತ, ಹರಿಯ.
ಅಯ್ಯ ಅರ್ಜುನ್ ಅಂತ DOP, Rajaratna ಅವ್ರ ಕೋ ಡೈರೆಕ್ಟರು, ಆಮೇಲೆ
ಅವ್ರು ಬರ್ದಾಗ ಅವ್ರು ಮಾತಾಡ್ತಾರೆ, ನೀವು ಮತ್ತೆ ಮ್ಯೂಸಿಕ್
ಮ್ಯೂಸಿಕ್ ಕ್ರಿಸ್ಟೋಫರ್ ಜೇಸನ್ ಅಂತ, ಕ್ರಿಸ್ಟೋಫರ್ ಜೇಸನ್.
ಇಷ್ಟ. ಯಾಕಂದರೆ ಹಾರರ್ ಅಂದ್ರೆ ಮ್ಯೂಸಿಕ್ ಜೋರಾಗಿರ್ಬೇಕಲ್ಲ, ಅದಕ್ಕೆ.
ಹಾಂ ಸರ್, ಹೌದು ಸರ್, ಕ್ರಿಸ್ಟೋಫರ್ ಜೇಸನ್ ಅಂತ. ಅವ್ರಿಗಿಲ್ಲ, ಲೇಟ್ ಎಲ್ಲೋ ಹೋಗಿದ್ದಾರೆ, ಲೇಟ್ ಆಗುತ್ತೆ ಬರೋದು
VFX, Special effect,
sir. Special effects, VFX ಎಲ್ಲ ಅದು ಬೇರೆ ಸ್ಟುಡಿಯೋದಲ್ಲಿ ಮಾಡ್ತಾರೆ ಸರ್, ಇನ್ನೂ ಕನ್ಫರ್ಮ್ ಮಾಡಿಲ್ಲ
ಯಾಕಂದರೆ ಅದೆಲ್ಲ ಹಾರರ್ ಅಂದ್ರೆಲ್ಲ ಜಾಸ್ತಿ ಅದೇ ಬರುತ್ತೆ.
ಸರ್. ಅದಕ್ಕೆ ಅದರಿಂದನೇ ಅದನ್ನು ನಾವು ಎಲ್ಲ ನೋಡಿ ಕರೆಕ್ಟಾಗಿ ಇದು ಮಾಡೋಣ ಅಂತ.
ಎಲ್ಲರಿಗೂ ನಮಸ್ಕಾರ. మీడియా మిత్రులకి తెలుగులో మాట్లాడతాను. ఇక్కడ విచ్చేసినటువంటి సోదరి సోదరులు, మీడియా మిత్రులందరికీ, నేను వచ్చి సంతోష్ కుమార్. కన్నడలో ఇన్స్పైరింగ్ అప్పు సార్కి ఇన్స్పిరేషన్. నేను ఆయన అంటే నాకు చాలా ఇష్టం. ఆయన వల్ల నేను మంచిగా ఆయన్ని చూసి ఇంకా బెటర్గా, అంటే ఈ కన్నడలో ఆయన చేసిన సేవలు, ఆయన చేసిన మంచి నాకు చాలా నచ్చింది.
ఎందుకంటే అలాంటి వ్యక్తి పుట్టిన ఈ కర్ణాటకలో నాకు మొదటి ఛాన్స్ ఈ సినిమాలో దొరికినందుకు నేను చాలా అదృష్టంగా భావిస్తున్నాను. అలాగే నా శాక్యరస్ ఫిలిమ్స్ అండ్ మా భర్త బ్రదర్ ఇచ్చిన అవకాశం ఇచ్చినందుకు ధన్యవాదాలు తెలుపుకుంటున్నాను. మీరందరూ నాకు సపోర్ట్ చేయాలని మరొక మాట కోరుకుంటున్నాను.
మీరు ఎక్స్పీరియన్స్, యాక్టింగ్ ఎక్స్పీరియన్స్ ಎಷ್ಟು మీకు?
ఇంతకు ముందు తెలుగులో షార్ట్ ఫిల్మ్ చేశాను. సుడోకా అని ఒక మూవీ చేశాను సార్. కన్నడలోనే సుడోకా చేశాను. భార్గవ్ హీరో.
మీకు ప్రొడ్యూసర్ మీరేనా దీనికి?
లేదు.
నా అక్కడ ఉన్నారు. వాళ్ళ మూలలో వేస్తున్నారు, మధ్యలో వెళ్ళినా.
Character hero sir.
Hero.
ACP ఫిలింలో ACP police officer Name Shivashankar ಅಂತ, ಟಿ ಶಿವಶಂಕರ್.
ఏం ACP?
ಈ ಸ್ಟೋರಿ ಹೇಳಿ.
ಇರಲಿ, ಏನು ಬೇಕಾಗಿರ್ತದೆ.
ಅಲ್ಲ, ಒಂದು ಏನಾದ್ರು ಬೇಕಲ್ಲ ಸ್ವಲ್ಪ ಸರಿ.
మా మీడియా.
ನಮಸ್ಕಾರ. ಸೊ ಪಿಂಗಾಕ್ಷ ಟೈಟ್ಲೇ ಒಂದು ವೈಬ್ ಇದೆ ನಮಗೆ. ಸೊ ಭರತ್ ಅವರು ಹೇಳಿದಾಗ ಭಾಳ ಖುಷಿ ಆಯಿತು. ನಂದೊಂದು ಗೆಸ್ಟ್ ರೋಲ್ ಬರುತ್ತೆ, ಒಂದು ಕ್ಯಾಮಿಯೋ ರೋಲ್ ಥರ ಒಂದು 5 ಸೆಕೆಂಡ್ಸ್ ಸಾಂಗ್ ಬರ್ಬೋದು. ಸೊ ಭಾಳ ಚೆನ್ನಾಗಿದೆ. ನಂದು ಪಾತ್ರ ಲೈಕ್ ಇಲ್ಲಿವರೆಗೂ ಮಾಡಿರೋ ಪಾತ್ರಕ್ಕಿಂತ ಇದು ವಿಭಿನ್ನವಾಗಿರುತ್ತೆ. ಆ್ಯಂಡ್ ಈ ಒಂದು ಸಿನಿಮಾ ಕೂಡ ನನಗೊಂದು ಮೈಲ್ ಸ್ಟೋನ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸಂತೋಷ್ ಅವರಿಗೆ all the best. So first Telugu cinema ಚೆನ್ನಾಗಲಿ, ಹಾಗೆ ಪ್ರೊಡ್ಯೂಸರ್ಸ್ ಕೂಡ ಒಳ್ಳೇದಾಗಲಿ. ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನಿಮಗೆ ಈ ಥರ ಸಪೋರ್ಟ್ ಮಾಡ್ತಾರೆ, ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ, ನಿಮಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ. ಸೊ ಹೇಳ್ದಂಗೆ ಪ್ಲ್ಯಾನ್ ಕೇರಳ ಒಂದು ಸಾಂಗು ಅಬ್ರೋಡಲ್ಲಿ ಪ್ಲಾನ್ ಮಾಡಿದ್ದಾರೆ. ಸೊ ಅದು ಡಿಸ್ಕಷನ್ ಆಗ್ತಿದೆ, ಜಾಸ್ತಿ ಮಾಹಿತಿ ಗೊತ್ತಿಲ್ಲ. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸ್ಟೋರಿ ಎಲ್ಲ. ನೆಕ್ಸ್ಟ್ ವೀಕಿನ ಶೂಟ್ ಸ್ಟಾರ್ಟ್ ಆಗ್ತದೆ. ನನ್ನ ಪಾತ್ರ ಅದು ಸ್ವಲ್ಪ ರಿವೀಲ್ ಮಾಡೋದು ಬೇಡ, ಆಮೇಲೆ.
ಮೈಕ್ ಒಂಚೂರು.
ಎಲ್ಲರಿಗೂ ನಮಸ್ಕಾರ. My name is Ariya Menon. So this is my first film, and I'm so grateful for Sir, Bharat sir, and Basavaraj sir also to cast me in this film. I'm sure it's going to be a good thing, and I'm not very well versed in Kannada, but I'm sure I'll catch up and I'm learning. So let's see. Thank you. Nothing. This is my first film altogether.
In Malayalam? This is
First.
ಏನು?
And everything, and then we did like an audition round and got like a little Kannada script, tried to do the Kannada. I'll be the journalist in the film.
So you acting our character.
Yes, your role. I'm observing.
ನಮಸ್ಕಾರ, ನನ್ನ ಹೆಸರು ರಿಷಾ ಗೌಡ. ಕಲಾಭೂಮಿ ಕಲಾವಿದೆ ನಾನು. ರಂಗಭೂಮಿಲಿ ನಾನು ಆ್ಯಕ್ಟಿಂಗ್ ಕೋರ್ಸ್ ಮುಗಿಸಿದ್ದೀನಿ. ಈ ಸಿನಿಮಾ ಬಗ್ಗೆ ನಾನು ಮಾತಾಡಬೇಕು ಅಂತ ಹೇಳಿದ್ರೆ, ಎಸ್ಪೆಷಲಿ ಡೈರೆಕ್ಟರ್ ಸರು ತುಂಬ ಸ್ಪೆಸಿಫಿಕ್ ಆಗಿದ್ರು. ಈ ಪಾತ್ರಕ್ಕೆ ನನಗೆ ಹೀಗೆ ಬೇಕು, ಹೀಗೆ ಸ್ಕ್ರೀನಲ್ಲಿ ಕಾಣಿಸ್ಬೇಕು ಅಂತ ಹೇಳಿ ಪ್ರತಿಯೊಂದು ಕ್ಯಾರೆಕ್ಟರ್ನ ಕಾಸ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ನನಗೂ ಆಡಿಷನ್ ಟೈಮಲ್ಲಿ ಹೇಳಿದ್ದಾರೆ, ವಿಭಿನ್ನ ಪಾತ್ರ. ಈ ಮಾಡಿರೋ ಸಿನಿಮಾಗಳಲ್ಲಿ ಈ ಸಿನಿಮಾ ನಾನು ಯಾಕೆ ಒಪ್ಕೊಂಡೆ ಅಂತ ಹೇಳಿದ್ರೆ, ಡಿಫ್ರೆಂಟ್ ಹಾರರ್ ಮೂವಿ ಮಾಡ್ಬೇಕಂತ ನಂಗೆ ತುಂಬ ಆಸೆ ಇತ್ತು. ಜೊತೆಗೆ ನಾನು 3-4 ವರ್ಷದಿಂದನೂ ನನಗೆ I was like ತುಂಬಾನೇ ಹಾರರ್ ಹಾರರ್ ಅಂತ ನೋಡ್ತಾ ಇದ್ದೆ. ಸರ್ಗೂ ಹೇಳ್ತಾ ಇದ್ದೆ, ನೀವೇನು ನಂಗೆ ಆ್ಯಕ್ಟಿಂಗ್ ಮಾಡಿಸೋದೇ ಬೇಡ, ಕತ್ಲೆ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಗುತ್ತೆ ನನಗೆ ಒಳಗಿಂದ ಅಂತ ಹೇಳಿ. ಸೊ ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಂತೀನಿ, ಒಂದು ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಸಿನಿಮಾದಲ್ಲಿ ತುಂಬ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ. ಹೊಸ ಪ್ರಯತ್ನ ಆದ್ರೂ ಈ ಹುಡುಗಿ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ಜೊತೆಗೆ she can pick up, ಅವ್ರು ಚೆನ್ನಾಗಿ ಮಾಡ್ತಾಳೆ ಅನ್ನೋ ಕಾನ್ಫಿಡೆನ್ಸ್ ಡೈರೆಕ್ಟರ್ ಸರ್ ಇದೆ. ಸಿನಿಮಾಗೆ ಒಳ್ಳೇದಾಗುತ್ತೆ.
ಜೋರಾಗಿ ಮಾತಾಡಮ್ಮ.
ಎಲ್ರಿಗೂ ನಮಸ್ಕಾರ. ನಾನು ಆರೋಹಿ ಅಂತ 6th standard ಓದ್ತಾ ಇದ್ದೀನಿ ಇವಾಗ. ಇದು ನನ್ನ ಮೊದಲನೇ lead character, first horror film.
Acting ಮಾಡೋ ಎಕ್ಸ್ಪೀರಿಯನ್ಸ್ ಇದೆಯಾ? ಎಷ್ಟು ಸಿನಿಮಾ ಮಾಡಿದ್ಯಾ?
ಸಿನಿಮಾ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ, ಸೀರಿಯಲ್ ಜಾಸ್ತಿ ಮಾಡಿದ್ದೆ. ದೊರೆಸಾನಿ, ಪುಟ್ಟಕ್ಕನ ಮಕ್ಕಳು, ಮತ್ತೆ ಲಕ್ಷ್ಮೀ ನಿವಾಸ ಮಾಡ್ತಿದ್ದೆ. ಉದಯ ಟಿವಿಲಿ ರಾಧಿಕಾ ಮಾಡಿದ್ದೆ.
ಇದರಲ್ಲಿ ನಿಮ್ಮ ಪಾತ್ರ, ನಿಮ್ಮ ಅವ್ರಿಗೆ ಹೇಳಿದ ಪಾತ್ರ
ರಾಧಿಕಾ ಸೀರಿಯಲಲ್ಲಿ
ಇದರಲ್ಲಿ
ಡೈರೆಕ್ಟರ್ ಏನೋ ಹೇಳಿದ್ದಾರೆ ಯಾವ ಪಾತ್ರ?
ಹೀರೋ ಇರ್ತಾರಲ್ಲ, ಅವ್ರ ಮಗಳ ಪಾತ್ರ, ನನ್ನ ಅಂತ ಕ್ಯಾರೆಕ್ಟರ್.
ಮೂವಿ ಚೆನ್ನಾಗಿ ಆಗಿದೆ ಅಂತ, ಮೂವಿ ಒಳ್ಳೇದಾಗಿದೆ ಅಂತ ನಾನು
ಸಿನಿಮಾ ಮಾಡಿದ್ದೀನಿ, ಶಿವಣ್ಣನ ಸಿನಿಮಾನೂ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ನಮ್ಮ ಎಲ್ಲ ಸ್ನೇಹಿತರು ನಾವೆಲ್ಲ ಸೇರಿ ಒಂದು ಒಳ್ಳೆ ಮಾಡಬೇಕು ಅಂದಾಗ ನಾವು ಕೈ ಜೋಡಿಸಿದ್ದೇವೆ. ಪಿಂಗಾಕ್ಷರ ಒಳ್ಳೆ ದೇವರ ಹೆಸರಿಟ್ಟು ಒಂದು ಹರರ್ ಕಾಮಿಡಿ ಕತೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಫಸ್ಟ್ ಪ್ರಯತ್ನ ಡೈರೆಕ್ಟರ್. ಸೊ ನಮ್ಮ ಬಸವರಾಜ್ ಅವರು ಫಸ್ಟಲ್ಲಿ ತುಂಬ ಸಹಾಯ ಮಾಡಿದ್ದಾರೆ. ಅವರು ಸಿನಿಮಾ ಡೈರೆಕ್ಟ್ರೇ, ಅವರು ಕೋ ಡೈರೆಕ್ಟ್ರು ಮಾಡಿದ್ದಾರೆ ಬಸವರಾಜ್ ಅವರು. ಆರ್ಟಿಸ್ಟು ನಮ್ಮ ಹೀರೋ ತೆಲುಗು ಸಂತೋಷ್, ಒಳ್ಳೇದಾಗಬೇಕು ಅವರಿಗೆ.
ತುಂಬ ಖುಷಿ ಆಯಿತು. ಕರೆಸಿ ಮತ್ತೆ ನನಗೆ ಸ್ಕ್ರಿಪ್ಟ್ ಹೇಳಿದಾಗ, ಕತೆ ಹೇಳಿದಾಗ ನನಗೆ ಖುಷಿ ಆಯಿತು. ಹಾಗಾಗಿ ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬರ್ತದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನನಗೆ ಇಲ್ಲಿ ಕನ್ನಡ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಂದು ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ನಾವು ತುಂಬ ಆರ್ಟಿಸ್ಟ್ಗಳಾಗಲಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಲಿ ತುಂಬ ಕಷ್ಟಪಟ್ಟು ವರ್ಷಾನುಗಟ್ಟಲೆ ಸಿನಿಮಾಗಳು ಮಾಡಿರ್ತೀವಿ. ದಯವಿಟ್ಟು ಯಾರೂ ಸಿನಿಮಾ ನೋಡಲ್ಲ, ಹಾಗಾಗಿ ನೀವು ನೋಡಿದ್ರೇ ನಮಗೆ ತುಂಬ ಖುಷಿ ಆಗೋದು. ಹಾಗಾಗಿ
ಮಾತು ಕೇಳ್ಕೊಳ್ತಾ, ನನಗೆ ವೇದಿಕೆ ಮೇಲೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಮಾಧ್ಯಮದವ್ರಿಗೂ ಹಾಗೂ ಕಲಾವಿದರಿಗೂ ವಂದಿಸುತ್ತಾ ಮಾತು.
ಈಗ ನೀವೆಲ್ಲ ಬಂದಿದ್ದೀರಾ, ನಮ್ಮ ಒಂದು ಸಿನಿಮಾಗೆ ಬಂದಿದ್ದೀರಾ,
ನಮ್ಮನ್ನು ನೋಡ್ಕೊಂಡು.
ನಿಮ್ಮೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ. ಇದು ನನ್ನ ಫಸ್ಟ್ ಟೈಮು ಒಂದು ಹಾರರ್ ಮೂವಿಗೆ ಒಂದು ಸಂಭಾಷಣೆ ಬರೀದಕ್ಕೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸರ್ಗೂ. ನನ್ನ ಹೆಸರು ರಾಜರತ್ನ ಅಂತ. ಆಲ್ರೆಡಿ ಒಂದು ತಾಜ್ ಅಂತ ಒಂದು ಮೂವಿ ರಿಲೀಸ್ ಮಾಡಿದ್ದೀನಿ. ನಾನು ಆಲ್ಸೋ ಡೈರೆಕ್ಟ್ರು. ಬಟ್ ನಮ್ಮ ಸ್ನೇಹಿತರು ಒಂದು ಸಿನಿಮಾ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡಬೇಕು ಅಂತ ಅವ್ರ ಜೊತೆ ಸ್ಕ್ರಿಪ್ಟಲ್ಲಿ ಕೂತ್ಕೊಂಡ್ವಿ. ಡೈಲಾಗ್ ವರ್ಷನ್ಗಳು ಕೆಲವೊಂದನ್ನು ನಾವು ಅವ್ರ ಜೊತೆ ಸೇರ್ಕೊಂಡು ಮಾಡಿದ್ದೀವಿ. ಇದು ನನ್ನ ಫಸ್ಟ್ ಸಿನಿಮಾ, ಒಂದು ಹಾರರ್ ಮೂವಿಗೆ ಒಂದು ಡೈಲಾಗ್ ಬರೆಯೋದು. ಅದು ತೆಲುಗಲ್ಲೂ ಕೂಡ ಬರೆದಿದ್ದೀವಿ ಈ ಸಿನಿಮಾದಲ್ಲಿ. ಆ ಥರ ಆಗಿದೆ. ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಶೂಟಿಂಗ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಆಲ್ಮೋಸ್ಟು ಈ ಒಂದು ವರ್ಷದಲ್ಲೇ ಮುಗಿಸ್ಬೇಕನ್ನೋದು ಪ್ಲಾನಿಂಗ್ ಇದೆ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. RR ಒಂದು ಆ್ಯಕ್ಷನ್ ನೋಡ್ಬೋದು ಸಿನಿಮಾದಲ್ಲಿ, ಆ ಥರ ಇದೆ. ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸರ್ಗೂ ಹಾಗೂ ಸ್ಯಾನಿಟೈಸ್ ಫಿಲಮ್ಸ್ಗೂ ಹಾಗೂ ಇಡೀ ಒಂದು ಪಿಂಗಾಕ್ಷ ತಂಡಕ್ಕೂ ನಾನು ಧನ್ಯವಾದಗಳು ತಿಳಿಸ್ಕೊಡ್ತೀನಿ.
ಮುಹೂರ್ತನೇ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಅಂದ್ರೆ ಪಿಕ್ಚರ್ ಇನ್ನೆಂಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಭರತ್ ಸರ್ ನನಗೆ ತುಂಬಾ ಹಳೆ ಫ್ರೆಂಡು, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಅವರು ಅಸಿಸ್ಟೆಂಟ್ ಡೈರೆಕ್ಟ್ ಆ ಥರ ಇದು ಮಾಡ್ತಾ ಇದ್ರು. ಈಗ ಫಸ್ಟ್ ಟೈಮ್ ಅವರು ಓನ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ವಾಸುದೇವ್ ಸರ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆಮೇಲೆ ಭಾರ್ಗವ್ ಅವರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನನಗೆ ತುಂಬಾ ಹಳೆ ಪರಿಚಯ. ಇದು ಒಂದು ಶಾರ್ಟ್ ಆಗಿ ಒಂದು ಒನ್ ಲೈನ್ ಸ್ಟೋರಿ ಹೇಳಕ್ಕೆ ಹೇಳಿದೆ. ಒನ್ ಲೈನ್ ಸ್ಟೋರಿ ಹೇಳಿದ್ರು, ಅಷ್ಟಕ್ಕೆ ನನಗೆ ಗುಸ್ಬಂಪ್ಸ್ ಬಂದ್ಬಿಡ್ತು. ಅಂದ್ರೆ ಅಷ್ಟು ಚೆನ್ನಾಗಿದೆ ಒಂದು ಸ್ಟೋರಿ, ಅಂದ್ರೆ ಒಂದು ಯುನಿಕ್ ಅಂತಾನೆ ಹೇಳ್ಬೋದು. ಆಮೇಲೆ ಹೀರೋ ಆಗಲಿ ಹೀರೋಯಿನ್ ಆಗಲಿ, ಆಮೇಲೆ ಹೀರೋ ಅಂತೂ ಒಳ್ಳೆ ಖಡಕ್ ಲುಕ್ ಅಲ್ಲಿ ಒಂದು ಮ್ಯಾನ್ಲಿ ಲುಕ್ ಅಂತಾನೆ ಹೇಳ್ಬೋದು. ಅಷ್ಟು ಖಡಕ್ ಆಗಿದ್ದಾರೆ. ಅವ್ರ ಪರ್ಸನಾಲಿಟಿನೇ ಅಷ್ಟು ಇಷ್ಟ ಆಯ್ತು ನನಗೆ. ಆಮೇಲೆ ಹೀರೋಯಿನ್ ಸೆಲೆಕ್ಷನ್ ಆಗಲಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ 100 ಡೇಸ್ ಓಡ್ಲಿ ಅಂತ ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you.